ಹಾಯ್ ಹಲೋ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಹಾಗೂ ವೀಕ್ಷಕರಿಗೂ ಈ ವಿಡಿಯೋಗೆ ಸ್ವಾಗತ ಕೋರ್ತಾ, ಈ ವಿಡಿಯೋದಲ್ಲಿ ಆರನೇ ತರಗತಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ವರ್ಷನ್ ಕೋಡ್ ಎ ಒನ್ನರ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಮಾದರಿ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಗರಿಷ್ಠ ಅಂಕಗಳು ನೂರು, ಒಟ್ಟು ಪ್ರಶ್ನೆಗಳು ನೂರು, ಒಟ್ಟು ಅವಧಿ ನೂರ ಐವತ್ತು ನಿಮಿಷಗಳಿರ್ತವೆ. ಸಮಯ ಎರಡೂವರೆಯಿಂದ ನಾಲ್ಕೂವರೆ, ಅಂದರೆ ಮಧ್ಯಾಹ್ನದ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದು. ಅಭ್ಯರ್ಥಿಗಳಿಗೆ ಸೂಚನೆಯನ್ನು ಕೊಡಲಾಗಿದೆ, ತಾವು ಇದನ್ನು ನೋಡ್ಕೊತ ಹೋಗ್ಬೋದು. ಸೆಕ್ಷನ್ ಒನ್ ಇಂಗ್ಲೀಷ್, ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದ್ದಾವೆ. ಇಲ್ಲಿ ಫಸ್ಟ್ ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ the sun rises ಇನ್ ಅಂತ ಇದೆ. ಸೂರ್ಯ ರೈಸಸ್ ಮೂಡುವುದು ಎಲ್ಲಿ ಅಂಥೇಳಿ, ಈಸ್ಟ್ ಅಂಥೇಳಿ, ಪೂರ್ವದಲ್ಲಿ ಅಂಥೇಳಿ ಉತ್ತರವನ್ನು ಕೊಡಲಾಗಿದೆ. ಇಲ್ಲಿ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ ನಾವು ಇಲ್ಲಿ the synonym of trouble, ಟ್ರಬಲ್ನ ಸಮಾನಾರ್ಥಕ ಪದ ಯಾವುದು ಅಂತಂದರೆ ಅದು ಪ್ರಾಬ್ಲಮ್ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, I will come to market at, ಇದಕ್ಕೆ ಸರಿಯಾದಂಥ ಉತ್ತರ ಈ ಗಡಿಯಾರದಲ್ಲಿ ಚಿತ್ರವನ್ನು, ಈ ಚಿತ್ರದಲ್ಲಿ ಆ ಒಂದು ಗಡಿಯಾರದ ಚಿತ್ರವನ್ನು ತೋರಿಸಲು ಅದರ ಮುಳ್ಳುಗಳನ್ನು ನೋಡ್ತಾ ಹೋದರೆ ನಾವು ಇಲ್ಲಿ quarter past five o'clock ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡೋದಾದರೆ little boy, select the correct plural form ಅಂಥೇಳಿ ಬಾಯ್ ಅಂತಕ್ಕಂಥದ್ದಕ್ಕೆ ಸರಿಯಾದ ಒಂದು ಪ್ಲೂರಲ್ ಫಾರ್ಮ್ ಬಹುವಚನವನ್ನು ಹಾಕೋದಾದರೆ ಇದಕ್ಕೆ ಲಿಟ್ಲ್ ಬಾಯ್ಸ್ ಅಂತಕ್ಕಂಥದ್ದು ಸರಿಯಾಗುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋದಾದರೆ we taste with our dash, ನಾವು ನಮ್ಮ ಭಾಗ ದೇಹದ ಯಾವ ಭಾಗದಿಂದ ರುಚಿಯನ್ನು ನೋಡ್ತೀವಿ ಅಂತಂದರೆ ಅದು ಟಂಗ್ ಅಂತಕ್ಕಂಥದ್ದು, ನಾಲಿಗೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಯಾವುದು ಅಂತಂದರೆ the place where birds live is a, ಪಕ್ಷಿಗಳು ವಾಸಿಸುವಂತಹ ಸ್ಥಳ ಯಾವುದು ಅಂತಂದರೆ ಅದು ನೆಸ್ಟ್, ಗೂಡು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, you are the student of six standard, choose the question tag. ಇದಕ್ಕೆ ಸರಿಯಾದಂಥ ಉತ್ತರ are not you ಅಂತಕ್ಕಂಥದ್ದು ಸರಿಯಾದಂಥ ಕ್ವಶನ್ ಟ್ಯಾಗ್ ಆಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಶೇಕ್ ಹಿಸ್ಸಸ್ ಬರ್ಡ್ಸ್. ಇಲ್ಲಿ ಸ್ನೇಕ್ ಏನು ಮಾಡುತ್ತೆ, ಯಾವ ಶಬ್ದವನ್ನು ಮಾಡುತ್ತೆ ಅಂದರೆ ಹಿಸ್ಸಸ್ ಅಂತಕ್ಕಂಥದ್ದು, ಬರ್ಡ್ಸ್ ಯಾವ ಶಬ್ದ ಅಂದರೆ ಚಿರ್ಪ್ಸ್ ಅಂತಕ್ಕಂಥದ್ದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, rewrite the following sentence using plural form of the underlined words. I appreciate your love for animal and bird.
ಇದಕ್ಕೆ ಸರಿಯಾದಂಥ ಉತ್ತರ ಎ ಆಗಿರುತ್ತೆ. I appreciate your love for animals and birds ಅಂತಕ್ಕಂಥದ್ದು. ಅನಿಮಲ್ ಮತ್ತು ಬರ್ಡನ್ನು ಇದನ್ನು ಪ್ಲೂರಲ್ ಫಾರ್ಮ್ ಮಾಡಬೇಕು. ಹತ್ತನೇ ಪ್ರಶ್ನೆ, ಶೂಟ್ the enemies suggests. ಉತ್ತರ ಕಮ್ಯಾಂಡ್ ಅಂತಕ್ಕಂಥದ್ದು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, the correctly spelt word among the following is. ಅದಕ್ಕೆ ಸರಿಯಾದಂಥ ಉತ್ತರ ಟ್ರೀಟ್ ಅಂತಕ್ಕಂಥದ್ದು ಸರಿಯಾಗಿರುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, the prefix for the word selfish is un un prefix unselfish ಅಂತಕ್ಕಂಥದ್ದು ಪ್ರಿಫಿಕ್ಸ್ ವರ್ಡ್ ಆಗಿರುತ್ತೆ. The book is kept dash the bag. ಉತ್ತರ ಇನ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, a person who argues in the court. ಒಬ್ಬ ವ್ಯಕ್ತಿ ಕೋರ್ಟ್ನಲ್ಲಿ ಆರ್ಗ್ಯೂ ಮಾಡ್ತಕ್ಕಂಥವ್ನು ಯಾರಪ್ಪ ಅಂದರೆ ಲಾಯರ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ.
ಭಾಗ ಎರಡು ಗಣಿತಶಾಸ್ತ್ರ ಇಪ್ಪತ್ತೊಂದನೇ ಪ್ರಶ್ನೆ, ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಮೂರರ ಮುಖಬೆಲೆ ಮತ್ತು ಸ್ಥಾನಬೆಲೆ. ಇಲ್ಲಿ ಮೂರರ ಮುಖಬೆಲೆ ಮೂರಾಗಿರುತ್ತೆ ಮತ್ತು ಮೂರರ ಸ್ಥಾನ ಬೆಲೆ ಏನಿರುತ್ತಲ್ಲ ಅದು ಮುನ್ನೂರಾಗಿರುತ್ತೆ. ನಂತರದ ಪ್ರಶ್ನೆ ಇಪ್ಪತ್ತೆರಡನೇ ಪ್ರಶ್ನೆ, ನಾಲ್ಕು ಪೆನ್ಸಿಲುಗಳ ಒಟ್ಟು ಬೆಲೆ ಹದಿನಾರು ಆದರೆ ಒಂದು ಪೆನ್ಸಿಲಿನ ಬೆಲೆ ಎಷ್ಟು ಅಂತಂದರೆ ಇದು ಭಾಗಾಕಾರ ರೂಪದ ಪ್ರಶ್ನೆ. ನಾಲ್ಕು ನಾಲ್ಕಲೆ ಹದಿನಾರು ಅಂದರೆ ನಾಲ್ಕು ಸರಿಯಾದಂಥ ಉತ್ತರ ಆಗಿರುತ್ತೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಆಯತಘನದಲ್ಲಿರುವ ಕೋನಗಳ ಸಂಖ್ಯೆ. ಆಯತಘನದಲ್ಲಿರುವ ಕೋನಗಳ ಸಂಖ್ಯೆ ಎಂಟು. ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಎಂಟನೇ ಐದನ್ನು ಎಂಟನೇ ಮೂರರೊಡನೆ ಹೋಲಿಸಿದರೆ ಏನಾಗಿರುತ್ತೆ ಅಂತಂದರೆ ಇದು ಚಿಕ್ಕದು. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ನೂರ ಎಪ್ಪತ್ತೆಂಟು ಡಿಗ್ರಿ ಎನ್ನುವುದು ಕೋನಕ್ಕೆ ವಿಧಾನ ಇದೆ. ಯಾವ ಕೋನ ನೂರ ಎಪ್ಪತ್ತೆಂಟು ಡಿಗ್ರಿ ಅಂತಂದರೆ ಅದು ವಿಶಾಲ ಕೋನ. ನಂತರದ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವೊಂದು ಅಂತ ಹೇಳಿದೆ. ಅದರಂಥ ಉತ್ ಅದರ ಉತ್ತರ ಆರು ಸೆಂಟಿಮೀಟರ್ ಸರಿಯಾದಂಥ ಉತ್ತರ ಆಗಿರುತ್ತೆ. ನಂತರದ ಪ್ರಶ್ನೆ ಇಪ್ಪತ್ತೇಳು ಇಪ್ಪತ್ತೇಳನೇ ಪ್ರಶ್ನೆ, ಒಂಬತ್ತು ಮೀಟರ್ ಉದ್ದದಲ್ಲಿ ಎಷ್ಟು ಸೆಂಟಿಮೀಟರ್ಗಳಿವೆ ಅಂತ ಇದೆ. ಅದು ಒಂಬೈನೂರು ಸೆಂಟಿಮೀಟರ್ಗಳು. ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಆದರೆ ಅದು ಒಂಬೈನೂರು ಸೆಂಟಿಮೀಟರ್ ಆಗುತ್ತೆ ಒಂಬತ್ತು ಮೀಟರ್ಗೆ. ಇಪ್ಪತ್ತೆಂಟನೇ ಪ್ರಶ್ನೆ, ಐದು ಸೆಂಟಿಮೀಟರ್ ಉದ್ದವುಳ್ಳ ಚೌಕದ ಸುತ್ತಳತೆ. ಐದು ಮೆ ಸೆಂಟಿಮೀಟರ್ ಉದ್ದದ ಚೌಕದ ಸುತ್ತಳತೆ ನಾಲ್ಕೈದಲೇ ಇಪ್ಪತ್ತು, ಅದು ಇಪ್ಪತ್ತು ಸರಿಯಾದಂಥ ಉತ್ತರ ಆಗಿರುತ್ತೆ. ನಂತರದಲ್ಲಿ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಇಪ್ಪತ್ತರಿಂದ ಮೂವತ್ತರ ನಡುವೆ ಇರುವ ಅವಿಭಾಜ್ಯ ಸಂಖ್ಯೆಗಳು. ಇಪ್ಪತ್ತರಿಂದ ಮೂವತ್ತರ ನಡುವೆ ಇರತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳು ಅದು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೊಂಬತ್ತು. ನಂತರದ ಪ್ರಶ್ನೆ ಮೂವತ್ತನೇ ಪ್ರಶ್ನೆ, ಕೆಳಗಿನ ಆಕೃತಿಯಲ್ಲಿ ತೋರಿಸಿರುವ ಬಿಂದುಗಳ ಸಂಖ್ಯೆ ಎಷ್ಟು ಬಿಂದುಗಳಿದ್ದಾವೆ ಅಂತಂದರೆ ಅದು ಒಟ್ಟು ಹದಿನಾರು ಬಿಂದುಗಳಿದ್ದಾವೆ.
ನಂತರದಲ್ಲಿ ನೋಡೋದಾದರೆ ನಾವು ಮೂವತ್ತೊಂದನೇ ಪ್ರಶ್ನೆ, ಅದು ಒಂದರಿಂದ ಐವತ್ತರವರೆಗೆ ಎಷ್ಟು ವರ್ಗ ಸಂಖ್ಯೆಗಳಿದ್ದಾವೆ ಅಂತಂದರೆ ಅದು ಏಳು ವರ್ಗ ಸಂಖ್ಯೆಗಳು ಇದ್ದಾವೆ. ನಂತರದಲ್ಲಿ ನಾವು ನೋಡೋದಾದರೆ ಮೂವತ್ತೆರಡನೇ ಪ್ರಶ್ನೆ, ಹನ್ನೆರಡು ಗಂಟೆಗಳುಳ್ಳ ಗಡಿಯಾರದ ಪ್ರಕಾರ ಎರಡು ಗಂಟೆ ಸಾರಿ ಹದಿನಾಲ್ಕು ಗಂಟೆ ಎಂದರೆ ಅದರ ಉತ್ತರ ಹನ್ನೆರಡು ಮೈನಸ್ ಹದಿನಾಲ್ಕು, ಹದಿನಾಲ್ಕು ಮೈನಸ್ ಹನ್ನೆರಡು ಆಯಿತು ಅಂದರೆ ಅದು ಎರಡು ಗಂಟೆ ಆಗಿರುತ್ತೆ. ನಂತರದ ಪ್ರಶ್ನೆ ಹದಿಮೂರು ಮೂವತ್ತ್ಮೂರನೇ ಪ್ರಶ್ನೆ, ಒಂದು ಪಾಯಿಂಟ್ ಆರು ಏಳು ಅನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತಂದರೆ ಅದು ನೂರ ಅರವತ್ತೇಳು ಬೈ ನೂರು. ನಂತರದ ಪ್ರಶ್ನೆ ಮೂವತ್ತ್ನಾಲ್ಕನೇ ಪ್ರಶ್ನೆ, ಒಂದು ಅಧಿಕ ವರ್ಷದಲ್ಲಿ ಎಷ್ಟು ದಿನಗಳಿರ್ತವೆ? ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನಗಳಿರ್ತವೆ. ಉಳಿದಂಥ ವರ್ಷಗಳು ಮುನ್ನೂರ ಅರವತ್ತೈದು ದಿನಗಳನ್ನು ಒಳಗೊಂಡಿರುತ್ತೆ. ನಂತರದ ಪ್ರಶ್ನೆ ಮೂವತ್ತೈದನೇ ಪ್ರಶ್ನೆ, ಬಣ್ಣ ಬಳಿದ ಭಾಗದ ಭಿನ್ನರಾಶಿ ರೂಪ ಎಂದರೆ ಎಷ್ಟು? ಒಟ್ಟು ಎಂಟು ಇಲ್ಲಿ ಭಾಗಗಳಿದೆ, ಅದರೊಳಗೆ ಬಣ್ಣ ಬಳಿದಂಥ ಭಾಗ ಅದು ಮೂರು, ಹಾಗಾಗಿ ಇದರ ಉತ್ತರ ಎಂಟನೇ ಮೂರು ಸರಿಯಾದಂಥ ಉತ್ತರ. ನಂತರದ ಪ್ರಶ್ನೆ ಮೂವತ್ತಾರನೇ ಪ್ರಶ್ನೆ, ನಾಲ್ಕರ ಅಪವರ್ತನಗಳು. ನಾಲ್ಕರ ಅಪವರ್ತನಗಳು ಒಂದು ಎರಡು ಮೂರು, ಒಂದು ಎರಡು ನಾಲ್ಕು. ನಂತರದ ಪ್ರಶ್ನೆ ಮೂವತ್ತೇಳನೇ ಪ್ರಶ್ನೆ, ಒಂಬತ್ತನೇ ಎರಡು is equal to ಅರವತ್ತ್ಮೂರು ಇಂಟು ಹದಿನಾಲ್ಕು, ಇದರಲ್ಲಿ ಸಾರಿ ಎಕ್ಸ್ ಎಕ್ಸ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ನ ಬೆಲೆ ಯಾವುದು ಅಂತಂದರೆ ಅದು ಹದಿನಾಲ್ಕು ಸರಿಯಾದಂಥ ಉತ್ತರ ಆಗಿರುತ್ತೆ. ನಂತರದಲ್ಲಿ ಮೂವತ್ತೆಂಟನೇ ಪ್ರಶ್ನೆ, ಸಾವಿರದ ಮುನ್ನೂರ ಎಪ್ಪತ್ತೆಂಟು ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಪರಿವರ್ತಿಸಿದಾಗ ಎಷ್ಟಾಗುತ್ತೆ ಅಂತಂದರೆ ಅದು ಒಂದು ಪಾಯಿಂಟ್ ಮೂರು ಏಳು ಎಂಟು ಕಿಲೋಮೀಟರ್ ಆಗುತ್ತೆ. ನಂತರದಲ್ಲಿ ಮೂವತ್ತೊಂಬತ್ತನೇ ಪ್ರಶ್ನೆ, ಹತ್ತು ವೈಯು ಎಂಬತ್ತು ಆದರೆ ವೈನ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. ವೈನ ಬೆಲೆ ಎಂಟು. ನಂತರದಲ್ಲಿ ನಲವತ್ತರ ಪ್ರಶ್ನೆ, ನಲವತ್ತರ ಸಂಖ್ಯೆಯನ್ನು ರೋಮನ್ ಅಕ್ಷರದಲ್ಲಿ ಬರೆಯಿರಿ. ರೋಮನ್ ಅಕ್ಷರದಲ್ಲಿ ಬರೆದಾಗ ಅದು ಎಲ್ ಎಕ್ಸ್ ಆಗ್ತದೆ. ನಂತರದಲ್ಲಿ ವಿಭಾಗ ಮೂರು ಸಾಮಾನ್ಯ ವಿಜ್ಞಾನ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇಲ್ಲಿದ್ದಾವೆ. ನಲವತ್ತೊಂದನೇ ಪ್ರಶ್ನೆ, ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವ ಜೀವ ಸಂಕುಲಗಳು ಯಾವುವು? ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ಜೀವ ಸಂಕುಲಗಳು ಅದು ಕೀಟಗಳು. ನಂತರದ ಪ್ರಶ್ನೆ ನಲವತ್ತೆರಡನೇ ಪ್ರಶ್ನೆ, ವಾಂತಿ ಭೇದಿಯಿಂದ ಉಂಟಾಗಬಹುದಾದ ತೊಂದರೆ ಯಾವುದು ಅಂತಂದರೆ ಅದು ನಿರ್ಜಲೀಕರಣ.
ಯಾವ ಸುಳ ಮಗ ಹೇಳ್ಕೊಟ್ಟಾನ ಅಂತೇಳಿ ಆ ಥರ ಮಾಡ್ತೀನಿ ನೀನು.
ನಂತರ ನೀರಿನ
ದುಡ್ಡು ಬರ್ತೀನಿ ಅಂತ ಬರಕ್ಕೆಲ್ಲ ಒಂದು ಪಿಕ್ಚರ್ ಮಾಡ್ಕೊಂಡು.
ಶುದ್ಧೀಕರಣಕ್ಕೆ ಬಳಸುವ ರಾಸಾಯನಿಕವೇ? ನೀರಿನ ಶುದ್ಧೀಕರಣಕ್ಕೆ ಬಳಸುವ ರಾಸಾಯನಿಕ ಅದು ಫ್ಲೋರಿನ್ ಆಗಿರುತ್ತೆ. ನಂತರದ ಪ್ರಶ್ನೆ ನಲವತ್ನಾಲ್ಕನೇ ಪ್ರಶ್ನೆ, ಹೃದಯ ಬಡಿತ ತಿಳಿಯಲು ಬಳಸುವ ಉಪಕರಣ ಅದು ಸ್ಟೆಥಸ್ಕೋಪ್. ನಂತರದ ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ, ಭಾರತದ ಪ್ರಧಾನ ಸಾರಿಗೆ ಮಾಧ್ಯಮ ಅದು ರೈಲು. ನಂತರ ನಲವತ್ತಾರನೇ ಪ್ರಶ್ನೆ, ಇದು ಸಸ್ಯಜನ್ಯ ನಾರಿನ ವಿಧವಲ್ಲ. ಅದು ಸೆಣಬು ಅಲ್ಲ, ಹತ್ತಿನೂ ಅಲ್ಲ, ರೇಷ್ಮೆನೂ ಅಲ್ಲ, ಹಾಗಾಗಿ ಯಾವುದು ಅಲ್ಲ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. ನಲವತ್ತೇಳನೇ ಪ್ರಶ್ನೆ, ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸ ಹೊಂದಿರುತ್ತದೆ. ಯಾವುದು ಅಂತಂದರೆ ಮೇಲಿನವು ನೇರ, ಸಮಾಂತರ, ಜಾಲಿಕ. ಆನಂತರ ನಲವತ್ತೆಂಟನೇ ಪ್ರಶ್ನೆ, ಹೋಲ್ ಹೊಲಿಗೆ ಯಂತ್ರದ ಸೂಜಿಯು ಚಲ ಸೂಜಿಯ ಚಲನೆ ಈ ಪ್ರಕಾರದ್ದಾಗಿರುತ್ತೆ. ಅದು ಸರಳ ರೇಖೀಯ ಚಲನೆ ಆಗಿರುತ್ತೆ. ನಂತರದಲ್ಲಿ ನಲವತ್ತೊಂಬತ್ತನೇ ಪ್ರಶ್ನೆ, ವಾಯುಮಂಡಲದಲ್ಲಿರುವ ಎರಡನೇ ಗರಿಷ್ಠ ಸಂಯೋಜಿತ ಅನಿಲ ಯಾವುದು ಅಂತಂದರೆ ಅದು ಆಮ್ಲಜನಕ ಆಗಿರುತ್ತೆ. ನಂತರದ ಐವತ್ತನೇ ಪ್ರಶ್ನೆ, ಶೇಂಗಾ ಕಾಳನ್ನು ಹುರಿದಾಗ ಇದು ನಾಶವಾಗುತ್ತದೆ. ಏನು ನಾಶವಾಗುತ್ತೆ ಅಂದರೆ ಜೈವಿಕ ಅಂಶ ನಾಶವಾಗುತ್ತೆ. ನಂತರದಲ್ಲಿ ಐವತ್ತೊಂದನೇ ಪ್ರಶ್ನೆ, ವಂಶ ಪರಂಪರೆ ರಚನೆಯಲ್ಲಿ ಮಹಿಳೆಯ ಸಂಕೇತ ಇದಾಗಿದೆ. ಏನು ಅಂತಂದರೆ ತ್ರಿಕೋನ. ನೆಕ್ಸ್ಟು ಐವತ್ತೆರಡನೇ ಪ್ರಶ್ನೆ, ಇದು ಮಣ್ಣಿನ ಉಪಯೋಗವಲ್ಲ. ಯಾವುದು ಅಂತಂದರೆ ಕೃಷಿ ಉದ್ಯಮದಲ್ಲಿ, ಕಟ್ಟಡಕ್ಕಾಗಿ ಯಾವುದು ಅಲ್ಲ ಅಂತಕ್ಕಂಥದ್ದು ಮಣ್ಣಿನ ಉಪಯೋಗಕ್ಕಾಗಿ. ನಂತರದ ಪ್ರಶ್ನೆ, ಸ್ವಾಭಾವಿಕ ಸಸ್ಯವರ್ಗಗಳ ಅವಶೇಷಗಳಿಂದ ಉಂಟಾದ ಇಂಧನ ಯಾವುದು ಅಂತಂದರೆ ಎಲ್ಲವೂ ಬರ್ತವೆ. ಕಟ್ಟಿಗೆ, ಕಲ್ಲಿದ್ದಲು, ಇದ್ದಲು ಇವೆಲ್ಲವೂ ಕೂಡ ಬರ್ತವೆ. ನಂತರದ ಪ್ರಶ್ನೆ, ಪ್ಲಾಸ್ಟಿಕ್ನಿಂದಾಗುವ ಹಾನಿ ತಪ್ಪಿಸಲು ಈ ಕ್ರಮ ಅಗತ್ಯವಾಗಿರುತ್ತೆ. ಯಾವುದು ಅಂದರೆ ಪುನರ್ಬಳಕೆ ಮಾಡ್ತಕ್ಕಂಥ ಕ್ರಮ. ನಂತರದ ಪ್ರಶ್ನೆ, ಜಲಚರಗಳು ಉಸಿರಾಟಕ್ಕೆ ಇದನ್ನು ಬಳಸುತ್ತವೆ. ಏನನ್ನ ಅಂತಂದರೆ ಧ್ರುವೀಯ ಆಮ್ಲಜನಕ. ನಂತರ ಐವತ್ತಾರನೇ ಪ್ರಶ್ನೆ, ಕೃತಕ ಚಿನ್ನವು ಈ ಪರಿಸ್ಥಿತಿಯಲ್ಲಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ. ಯಾವುದು ಅಂತಂದರೆ ಮೇಲಿನ ಎಲ್ಲವೂ, ಶಾಖವನ್ನು ಹೆಚ್ಚಿಸಿದಾಗ, ತಂಪುಗೊಳಿಸಿದಾಗ, ತುಂಡುಗೊಳಿಸಿದಾಗ. ಐವತ್ತೇಳನೇ ಪ್ರಶ್ನೆ, ಉದ್ದದ ಎಸ್ ಐ ಮಾನ. ಉದ್ದದ ಎಸ್ ಐ ಮಾನ ಅದು ಸೆಂಟಿಮೀಟರ್ ಆಗಿರುತ್ತೆ. ನಂತರದ ಐವತ್ತೆಂಟನೇ ಪ್ರಶ್ನೆ, ಸಸ್ಯಗಳ ಉಸಿರಾಟ ಕ್ರಿಯೆಗೆ ಇದು ಆಧಾರವಾಗಿದೆ. ಅದು ಪತ್ರರಂಧ್ರಗಳು. ನಂತರ ಐವತ್ತೊಂಬತ್ತನೇ ಪ್ರಶ್ನೆ, ಇದರಿಂದ ನಾವು ರಬ್ಬರನ್ನು ಪಡೆಯುತ್ತೇವೆ. ಮರಗಳಿಂದ ರಬ್ಬರನ್ನು ಪಡಿತೀವಿ. ಅರವತ್ತನೇ ಪ್ರಶ್ನೆ, ಇದು ನೀರಾವರಿ ಬೆಳೆ ಆಗಿರುವುದಿಲ್ಲ. ಯಾವುದು ಅಂದರೆ ಅದು ಟೊಮಾಟೊ.
ನೆಕ್ಸ್ಟು ಪ್ರಶ್ನೆ ಸಮಾಜ ವಿಜ್ಞಾನ ಅಥವಾ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಗ್ಗಟ್ಟಿಗೆ ಹೆಸರಾದ ಕೀಟಗಳು ಯಾವುದು ಅಂದರೆ ಅದು ಜೇನುನೊಣಗಳು. ನಂತರದ ಪ್ರಶ್ನೆ, ಹಿಮದಲ್ಲಿ ಕಟ್ಟುವ ಮನೆ ಯಾವುದು ಅಂತಂದರೆ ಈಗ್ಲೋ ಮನೆಗಳು. ನಂತರದ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿರುವ ರಾಜ್ಯಗಳ ಸಂಖ್ಯೆ ಒಟ್ಟು ಮೂವತ್ತ ಒಂಬತ್ತು ರಾಜ್ಯಗಳಿದ್ದಾವೆ. ಕರ್ನಾಟಕದ ಅತಿ ಎತ್ತರದ ಪ್ರದೇಶ ಅಂತಂದರೆ ಅದು ಮುಳ್ಳಯ್ಯನ ಗಿರಿ. ನಂತರ ಸಿರಿಧಾನ್ಯಗಳನ್ನು ಬೆಳೆಯುವ ಪ್ರಮುಖ ಜಿಲ್ಲೆ ಯಾವುದು ಅಂತಂದರೆ ಅದು ಬಾಗಲಕೋಟೆ ಆಗಿರುತ್ತೆ. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ, ಧೂಮಕೇತುಗಳು ಏನನ್ನು ಹೊಂದಿರ್ತವೆ ಅಂತಂದರೆ ಅದು ಬಾಲವನ್ನು ಹೊಂದಿರುತ್ತೆ. ದಖನ್ ಪ್ರಸ್ಥಭೂಮಿಯು ಏನಾಗಿರುತ್ತೆ ಅಂದರೆ ಅದು ಮರಳಿನಿಂದ ಕೂಡಿದೆ ಅಂತಕ್ಕಂಥದ್ದು. ನಂತರ ಅರವತ್ತೆಂಟನೇ ಪ್ರಶ್ನೆ, ಓಯಾಸಿಸ್ ಅಂದರೆ ಅದು ಅಂತರ್ಜಲದ ಬುಗ್ಗೆಗಳು. ಅರವತ್ತೊಂಬತ್ತನೇ ಪ್ರಶ್ನೆ, ಈ ನದಿಯ ನದಿಯು ಭಾರತದಲ್ಲಿ ಹುಟ್ಟಿದರೂ ಸಹ ಇದರ ಬಹಳಷ್ಟು ಲಾಭ ಭಾರತಕ್ಕೆ ಇಲ್ಲ, ಯಾವುದು ಅಂದರೆ ಅದು ಸಿಂಧು ನದಿ. ನಂತರ ಎಪ್ಪತ್ತನೇ ಪ್ರಶ್ನೆ, ಇತ್ತೀಚೆಗೆ ಹೊಸದಾಗಿ ಪ್ರಕಟಿಸಿದ ಭಾರತದ ಕೇಂದ್ರಾಡಳಿತ ಪ್ರದೇಶಗಳು ಯಾವುದು ಅಂದರೆ ಅದು ಕಾಶ್ಮೀರ ಮತ್ತು ಲಡಾಖ್ ಆಗಿರುತ್ತೆ. ಎಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿಯಾಗಲು ಇರಬೇಕಾದ ಕನಿಷ್ಠ ವಯಸ್ಸು ಅದು ಮೂವತ್ತೈದು ವರ್ಷ ಆಗಿರಬೇಕು. ಎಪ್ಪತ್ತೆರಡನೇ ಪ್ರಶ್ನೆ, ಗುಡವಿ ಪಕ್ಷಿಧಾಮ ಯಾವ ರಾಜ್ಯದಲ್ಲಿದೆ? ಅದು ಕರ್ನಾಟಕದಲ್ಲಿ ಇದೆ. ನೆಕ್ಸ್ಟ್ ಎಪ್ಪತ್ತ್ಮೂರನೇ ಪ್ರಶ್ನೆಗೆ ಆಮ್ಲ ಮಳೆಗೆ ಕಾರಣ ಅಂತಂದರೆ ಅದು ವಾಯು ಮಾಲಿನ್ಯ, ವಾಹ ವಾಹನ ಮಾಲಿನ್ಯ ಮತ್ತು ಕೈಗಾರಿಕಾ ಮಾಲಿನ್ಯ, ಇವೆರಡೂ ಕೂಡ ಎ ಮತ್ತು ಬಿ ಸರಿಯಾದಂಥ ಉತ್ತರವನ್ನು ಕೊಡಲಾಗಿದೆ. ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆ, ಸಿ ಕೆ ನಾಯ್ಡು ಟ್ರೋಫಿ ಈ ಕ್ರೀಡೆಗೆ ಸಂಬಂಧಿಸಿದೆ ಯಾವುದು ಅಂತಂದರೆ ಅದು ಕ್ರಿಕೆಟ್ಗೆ ಸಂಬಂಧಿಸಿದೆ. ನೆಕ್ಸ್ಟ್ ಎಪ್ಪತ್ತೈದನೇ ಪ್ರಶ್ನೆ, ಇದುವರೆಗೆ ಗರಿಷ್ಠ ಮಾಹಿತಿ ಇರುವಂತಹ ನಕ್ಷತ್ರ ಯಾವುದು ಅಂದರೆ ಅದು ಪ್ರಾಕ್ಸಿಮಾ ಸೆಂಟಾರಿಯಾ. ನೆಕ್ಸ್ಟು ಎಪ್ಪತ್ತಾರನೇ ಪ್ರಶ್ನೆ, ಸ್ವರಕ್ಕೆ ಸ್ವರವು ಸೇರಿದಾಗ ಸಂಧಿ ಕಾರ್ಯ ನಡೆಯುವುದಿಲ್ಲ, ಅದು ಯಾವುದಾದ್ರೂ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ನೆಕ್ಸ್ಟು ಎಪ್ಪತ್ತೇಳನೇ ಪ್ರಶ್ನೆ, ಹತ್ತು ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಇದರ ಕನ್ನಡ ರೂಪ, ಅದು ಸಿ ಹತ್ತು ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕನ್ನಡ ರೂಪ ಆಗಿರುತ್ತೆ. ನೆಕ್ಸ್ಟ್ ಎಪ್ಪತ್ತೆಂಟನೇ ಪ್ರಶ್ನೆ, ಆಭರಣಗಳು ಹೊಳೆಯುವುದು ಹೀಗೆ, ಹೇಗೆ ಹೊಳಿತವೆ? ಪಳಪಳ ಹೊಳಿತವೆ. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಹ್ರಸ್ವ ಸ್ವರಗಳು ಎಷ್ಟಿದ್ದಾವೆ ಅಂತಂದರೆ ಅದು ಏಳಿದಾವೆ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು ಅಂತಂದರೆ ಅದು ಸೋಲಿಗ ಸಮುದಾಯ. ನಂತರದ ವಿಭಾಗ ಐದು ಕನ್ನಡಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಎಂಬತ್ತೊಂದನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳು ಎಷ್ಟಿದ್ದಾವೆ ಅಂತಂದರೆ ಅದು ನಲವತ್ತೊಂಬತ್ತು ಅಕ್ಷರಗಳು. ಎಂಬತ್ತೆರಡನೇ ಪ್ರಶ್ನೆ, ಆಯ್ಕೆಗಳಲ್ಲಿ ಮಹಾಪ್ರಾಣ ಅಕ್ಷರಗಳ ಗುಂಪು ಯಾವುದು ಅಂತಂದರೆ ಆ, ಇ, ಉ, ಎ, ಓ. ನೆಕ್ಸ್ಟು ಎಂಬತ್ತ್ಮೂರನೇ ಪ್ರಶ್ನೆ, ರೂಢನಾಮ ಪದಕ್ಕೆ ಉದಾಹರಣೆ, ಅದು ಬಿ ಗಂಗಾ.
ಕ್ಷಮಿಸಿ, ಗಂಗಾ ಆಗೋದಿಲ್ಲ. ಅದಕ್ಕೆ ಸರಿಯಾದಂಥ ಪದ ಅದು ನದಿ ಅಂತಕ್ಕಂಥದ್ದು ರೂಢಿಯಿಂದ ಬಂದಂಥ ಉತ್ತರ ಆಗಿರುತ್ತೆ. ನಂತರದ ಪ್ರಶ್ನೆ ಎಂಬತ್ನಾಲ್ಕನೇ ಪ್ರಶ್ನೆ, ದೆಸೆಯಿಂದ ಎಂಬುದು ಡ್ಯಾಶ್ ವಿಭಕ್ತಿ ಪ್ರತ್ಯಯವಾಗಿದೆ. ದೆಸೆಯಿಂದ ಅಂತಕ್ಕಂಥದ್ದು ಪಂಚಮಿ ವಿಭಕ್ತಿ ಪ್ರತ್ಯಯ ಆಗಿರುತ್ತೆ. ನೆಕ್ಸ್ಟ್ ಎಂಬತ್ತೈದನೇ ಪ್ರಶ್ನೆ, ಕಲಿ ಪದದ ಅರ್ಥ. ಕಲಿ ಪದದ ಅರ್ಥ ವೀರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎಂಬತ್ತಾರನೇ ಪ್ರಶ್ನೆ, ಹೊಳೆಯಲ್ಲಿ ಈ ಪದವು ಯಾವ ಸಂಧಿಗೆ ಉದಾಹರಣೆ? ಹೊಳೆ ಪ್ಲಸ್ ಅಲ್ಲಿ ಹೊಳೆಯಲ್ಲಿ ಯಕಾರಾಗಮ ಸಂಧಿ ಆಗಿರುತ್ತೆ. ನೆಕ್ಸ್ಟ್ ಎಂಬತ್ತೇಳನೇ ಪ್ರಶ್ನೆ, ರೈತರು ಈ ಪದದ ಏಕವಚನ ರೂಪ. ರೈತರು ರೈತ ಅಂತಕ್ಕಂಥದ್ದು ಏಕವಚನ ಆಗಿರುತ್ತೆ. ಎಂಬತ್ತೆಂಟನೇ ಪ್ರಶ್ನೆ, ಪಾಪು ಗಾಂಧಿ ಬಾಪು ಗಾಂಧಿ ಆದ ಕತೆ ಈ ಮಕ್ಕಳ ಕಾದಂಬರಿಯನ್ನು ಬರೆದಂತಹ ಕವಿ ಯಾರು ಅಂತ ಕೇಳಿದರೆ ಅದಕ್ಕೆ ಸರಿಯಾದಂಥ ಉತ್ತರ ಮಹಮ್ಮದ್ ಕುಯ್ ಅಂತಕ್ಕಂಥವ್ರು ಈ ಒಂದು ಮಕ್ಕಳ ಕಾದಂಬರಿಯನ್ನು ಬರೆದಿದ್ದಾರೆ, ಪಾಪು ಗಾಂಧಿ ಬಾಪು ಗಾಂಧಿ ಆದ ಕಥೆ. ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆ, ಮಳೆ ಪ್ಲಸ್ ಕಾಲ ಮಳೆಗಾಲ ಇದು ಯಾವ ಸಂಧಿಪದ? ಡ್ಯಾಶ್ ಸಂಧಿಪದ ಅಂತಂದರೆ ಅದು ಮಳೆಗಾಲ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, ನಮ್ಮ ಬಾಳು ಆರಕ್ಕೆ ಇರಲಿಲ್ಲ ಡ್ಯಾಶ್ಗೆ ಇಳಿಯಲಿಲ್ಲ. ಅದು ಗಾದೆ ಮಾತು ಮೂರಕ್ಕೆ ಇಳಿಯಲಿಲ್ಲ ಸರಿಯಾದಂಥ ಉತ್ತರ. ನೆಕ್ಸ್ಟ್ ತೊಂಬತ್ತೊಂದನೇ ಪ್ರಶ್ನೆ, ದ್ವಿರುಕ್ತಿಗೆ ಉದಾಹರಣೆ. ದ್ವಿರುಕ್ತಿಗೆ ಸರಿಯಾದಂಥ ಉದಾಹರಣೆ ಅದು ಬೇಗ ಬೇಗ. ನೆಕ್ಸ್ಟ್ ತೊಂಬತ್ತೆರಡನೇ ಪ್ರಶ್ನೆ, ಭಾವಸೂಚಕ ಚಿಹ್ನೆಗೆ ಇರುವ ಇನ್ನೊಂದು ಹೆಸರು ಏನು? ಭಾವಸೂಚಕ ಚಿಹ್ನೆಗೆ ನಾವು ಆಶ್ಚರ್ಯ ಸೂಚಕ ಚಿಹ್ನೆ ಅಂತಲೂ ಕೂಡ ಕರಿತೀವಿ. ನೆಕ್ಸ್ಟ್ ತೊಂಬತ್ಮೂರನೇ ಪ್ರಶ್ನೆ, ಆರ್ಯ ಈ ಪದದ ತದ್ಭವ ರೂಪ. ಆರ್ಯ ಪದದ ತದ್ಭವ ರೂಪ ಅಜ್ಜ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ತೊಂಬತ್ನಾಲ್ಕನೇ ಪ್ರಶ್ನೆ, ಡ್ಯಾಶ್ ಬಹಳ ಒಳ್ಳೆಯವರು. ಯಾರು ಬಹಳ ಒಳ್ಳೆಯವರು? ಇವರು ಬಹಳ ಒಳ್ಳೆಯವರು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ತೊಂಬತ್ತೈದನೇ ಪ್ರಶ್ನೆ, ವರ್ಣಮಾಲೆಯಲ್ಲಿಯ ವರ್ಗೀಯ ವ್ಯಂಜನಗಳು ಎಷ್ಟಿದಾವೆ? ವರ್ಣಮಾಲೆಯಲ್ಲಿರ್ತಕ್ಕಂಥ ವರ್ಗೀಯ ವ್ಯಂಜನಗಳು ಇಪ್ಪತ್ತ ಐದು. ನೆಕ್ಸ್ಟು ಯೋಗವಾಹಕಗಳು ಯಾವ್ಯಾವು ಅಂತಂದರೆ ಅದು ಅಮ್ ಮತ್ತು ಅಹ ಅಂತಕ್ಕಂಥದ್ದು ಯೋಗವಾಹಕಗಳಾಗಿರ್ತವೆ. ನೆಕ್ಸ್ಟ್ ತೊಂಬತ್ತೇಳನೇ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ದಿನಾಂಕ. ಸಂಗೊಳ್ಳಿ ರಾಯಣ್ಣನನ್ನು ಇಪ್ಪತ್ತಾರು ಒಂದು ಸಾವಿರದ ಎಂಟುನೂರ ಮೂವತ್ತೊಂದರಂದು ಗಲ್ಲಿಗೆ ಏರಿಸಲಾಯಿತು. ತೊಂಬತ್ತೆಂಟನೇ ಪ್ರಶ್ನೆ, ಡ್ಯಾಶ್ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದಕ್ಕೆ ಉತ್ತರ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ನೆಕ್ಸ್ಟ್ ತೊಂಬತ್ತೊಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಪದಕ್ಕೆ ಉದಾಹರಣೆ ಯಾವುದು ಅಂತಂದರೆ ಮರದಲ್ಲಿ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ನೂರನೇ ಪ್ರಶ್ನೆ, ಭೂಮಿ, ಇಳೆ, ಆಕಾಶ, ಪೃಥ್ವಿ ಈ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಆಕಾಶ ಅಂತಕ್ಕಂಥದ್ದು ಸರಿ ಉತ್ತರ.